ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತಿಃ. ಹಾಕ್ಲಿ, ಆಯ್ತಣ್ಣ, ಆಯ್ತು ಆಯ್ತು ಆಯ್ತು. ಹಾಂ, ಆ ಮಡಿಕೆ ಫಸ್ಟು ಬೆಂಕಿ ಹಾಕೋಣ. ಆ ಸುರಿ. ಓಂ ಮೈನಮಗ್ನೇ ವಿದಃ ಮಾ ವಿಶೋಚಃ. ಆ ಈ ಕಡೆ ತಿರ್ಕೊ. ವಾ ಸಂಚಿ ಚಂಚಿ ತಗೋಪ ಇದು. ಆ ಸಚಂ ಚಿಕ್ಷಪಃ ಆ ಶರೀರಂ ಯದಾಶಿತಂ ಕರ ಮೇಲಕ್ಕೆ ಆತ ವೇದಃ ಅತೇ ಮೇನಂ ಪ್ರನಿರುದಾತ್ ಪಿತೃಭ್ಯಃ. ಮುಟ್ಕೊಳ್ಳಿ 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 ಇದನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಮಾಯ ಧರ್ಮರಾಜಾಯ ಮೃತ್ಯವೇ ಚ ಅಂತಕಾಯ ಚ. ಅಣ್ಣ, ನೀರಿನ ಮಡಿಕೆನೇ ನೀವು ಆಂಟಿ ಕ್ಲಾಕ ಬರೋದಾ? ಹಾಂ, ಮಡಿಕೆ, ನೀರಿನ ಮಡಿಕೆ ಅಣ್ಣ, ಮಡಿಕೆ ನೀರು ಬಂದು ಮಡಿಕೆ ನೀರಾಗ್ಲಿ. ಆಮೇಲೆ ಕಾವು ಬಂದ್ಬಿಡುತ್ತೆ, ನಿಂತ್ಕೊಳ್ಳೋಕ್ಕಾಗಲ್ಲ. ಒಂದು ನಿಮಿಷ ಅಣ್ಣ, ಮಡಿಕೆ ನೀರು ಬಾಪ ಅಣ್ಣ, ಮಡಿಕೆ ನೀರಾಗ್ಲಿ ಬಾಪ ಇಲ್ಲಿ. ಒಂದು ನಿಮಿಷ, ಮಡಿಕೆ ನೀರಾಗ್ಲಿ, ಆಮೇಲೆ ಹಚ್ಚೋರಂತೆ ಅಣ್ಣ. ಒಂದು ನಿಮಿಷ ಪ್ರದಕ್ಷಿಣೆ ಬರ್ಬೇಕು. ಎಡಗಡೆ ಭುಜದ ಮೇಲೆ, ಎಡಗಡೆ ಭುಜದ ಮೇಲೆ, ಹಾಂ ಎಡಗಡೆ ಅಣ್ಣ. ಒಂದು ನಿಮಿಷ ಹಾಕ್ಬೇಡಿ, ಪ್ರದಕ್ಷಿಣೆ ಬರಬೇಕು. ಒಂದು ನಿಮಿಷ ಅಪ್ರದಕ್ಷಿಣೆ ಮಾಡ್ಬೇಕು ಇದಕ್ಕೆಲ್ಲ.
ಸ್ವಲ್ಪ ಉಲ್ಟಾ ಪಲ್ಟಾ.
ಏ ಇಲ್ಲ ಇಲ್ಲ, ಹಂಗೆ ಮಾಡ್ಬೇಕು. ಅಪ್ರದಕ್ಷಿಣೆ ಮಾಡ್ಬೇಕು, ದೇವ್ರಿಗೆ ಪ್ರದಕ್ಷಿಣೆ. ನಡಿ ನಡೀರಿ ನಡೀರಿ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮೋಹಂ ಪಾಪಾತ್ಮ ಪಾಪ ಸಂಭವ ತ್ರಾಯಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ. ಮಡಿಕೆ ನೀರು ಹಾಕ್ಸ್ಬೇಕು ಬಾಯಿಗೆ ಒಂಚೂರು.
ಏ ಏ ಕೆಳಗಡೆ ಇಳಿರ ಬಿಕ್ಕಿದವ್ರು, ಏಯ್ ಇಳಿರ ಕೆಳಗಡೆ, ಕೆಳಗಡೆ ಇಳಿರ, ಇಳಿರ ಕೆಳಗಡೆ.
ಮಡಿಕೆಯಲ್ಲಿ ಬೀಳುತ್ತೆ, ನೀರು ಹಾಕ್ಬೇಕು ಬಾಯಿಗೆ.
ಅವ್ರು ಇದನ್ನು ಸುತ್ತಾರೆ. ಇಳ್ಸವ್ರಲ್ಲ, ಇಳ್ಸವ್ರು ಎಲ್ಲ ಕೆಳಗಡೆ.
ಬಂದ್ಬಿಟ್ರೆ ಆಗೋಯ್ತು, ಆಮೇಲೆ ಕಾವು ಬಂದ್ಬಿಡುತ್ತೆ.
ಇನ್ನ ಮುಗಿಲಿಲ್ಲ.
ಮಡಿಕೆ ನೀರು ಬಾಯಿಗೆ ಹಾಕ್ಸ್ಬಿಡಿ ಅಣ್ಣ. ಒಂದು ನಿಮಿಷ, ಸ್ವಲ್ಪ ಜಾಗ ಕೊಡಿ, ಒಂದೇ ನಿಮಿಷಪ್ಪ.
ಕೊಂಡಿಲ್ಲ.
ಏಯ್ ಏಯ್.
ಹಾಂ, ಅಲ್ಲೇ ಹಿಂದಕ್ಕೆ ಬಿಡ್ಬೇಕು ಅಣ್ಣ, ಮಡಿಕೆ ಹಿಂದೆ.